Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 138ನೇ ಅಧ್ಯಾಯ 8ನೇ ವಚನದಲ್ಲಿ ವಾಕ್ಯ ರೀತಿಯಾಗಿ ಬರೆಯಲ್ಪಟ್ಟಿದೆ, ಯೆಹೋವನು ನನ್ನ ಕಾರ್ಯವನ್ನು ಸಿದ್ಧಿಗೆ ತರುವನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ಏನು ಮಾಡುವವರಾಗಿದ್ದಾರೆ? ನಮ್ಮ ಕಾರ್ಯಗಳನ್ನು, ನಮ್ಮ ಕೆಲಸಗಳನ್ನು ಸಿದ್ಧಿಗೆ ತೆಗೆದುಕೊಂಡು ಬರುವವರಾಗಿದ್ದಾರೆ. ಅಂದರೆ ಪರಿಪೂರ್ಣ ಮಾಡುವವರಾಗಿದ್ದಾರೆ. ಇವತ್ತು ನಮ್ಮ ಕೆಲಸ ಕಾರ್ಯಗಳನ್ನು ನಾವು ಇವತ್ತು ದೇವರಿಗೆ ವಹಿಸಿಕೊಡಬೇಕು. ನಮ್ಮ ಕೈ ಕೆಲಸಗಳನ್ನು, ನಾವು ನಡೆದು ಹೋಗುವಂತಹ ಮಾರ್ಗಗಳನ್ನು ನಮ್ಮ ದೇವರಿಗೆ ನಾವು ಇವತ್ತು ವಹಿಸಿಕೊಡಬೇಕು. ಕರ್ತನೆ, ಈ ರೀತಿಯಾದ ಒಂದು ಕಾರ್ಯವನ್ನು ನಾನು ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ ಸ್ವಾಮಿ, ಈ ರೀತಿಯಾದ ಒಂದು ಕೆಲಸವನ್ನು ನಾನು ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ ಸ್ವಾಮಿ, ನನ್ನ ಕೆಲಸವನ್ನು ಸಿದ್ಧಿಗೆ ತೆಗೆದುಕೊಂಡು ಬಾ ದೇವರೇ, ನನ್ನ ಕೆಲಸವನ್ನು ನೀನು ಆಶೀರ್ವಾದಿಸು ದೇವರೇ, ನನ್ನ ಕೆಲಸವನ್ನು ಜಯಗೊಳಿಸು ದೇವರೇ ಎಂದು ಪ್ರಾರ್ಥಿಸುವಾಗ, ನಮ್ಮ ಕಾರ್ಯಗಳನ್ನು ಆತನಿಗೆ ಒಪ್ಪಿಸಿಕೊಡುವಾಗ ದೇವರು ನಮ್ಮ ಕಾರ್ಯಗಳನ್ನು ಸಿದ್ಧಿಗೆ ತೆಗೆದುಕೊಂಡು ಬರುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ದಾವೀದನು ಅವನು ಯಾವ ಯುದ್ಧಕ್ಕೆ ಹೋದರೂ ದೇವರಿಗೆ ಅವನ ಕಾರ್ಯವನ್ನು ವಹಿಸಿಕೊಡ್ತಾ ಇದ್ದ. ಅದೇ ರೀತಿಯಾಗಿ ನಮ್ಮ ಕಾರ್ಯಗಳನ್ನು ನಾವು ಯಾರಿಗೆ ವಹಿಸಿಕೊಡಬೇಕು? ನಮ್ಮ ದೇವರಿಗೆ ನಾವು ವಹಿಸಿಕೊಡಬೇಕು. ಆಗ ಆತನು ನಮಗೆ ಏನು ಮಾಡುವವರಾಗಿದ್ದಾರೆ? ನಮ್ಮ ಕಾರ್ಯಗಳನ್ನು ಸಿದ್ಧಿಗೆ ತೆಗೆದುಕೊಂಡು ಬರುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಮುಟ್ಟು. ನಿನ್ನ ಜನರ ಜೀವಿತದಲ್ಲಿ ದೇವರೇ ಅವರ ಕಾರ್ಯಗಳನ್ನು ನೀನು ಸಿದ್ಧಿಗೆ ತೆಗೆದುಕೊಂಡು ಬಾ ಸ್ವಾಮಿ. ಅಪ್ಪ, ನಿನ್ನ ಜನರ ಜೀವಿತದಲ್ಲಿ ನಿನ್ನ ಅಭಿವೃದ್ಧಿಯನ್ನು ಕೊಡು ಕರ್ತನೆ. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.